ವದनं ಮಧುರಂ ನಯनं ಮಧುರಂ ಹಸಿतं
ಜನಪ್ರಿಯ ಶಾಸಕರಾದಂತಹ ಸಚಿವರು ಮತ್ತು ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಮೂಲತಃ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ನಾಗರಿಕ ಬಂಧುಗಳು ಭಾಗವಹಿಸ್ತಾ ಇದ್ದಾರೆ. ಈ ಭಾಗವಹಿಸುವಿಕೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಹಸಿतं ಮಧುರಂ ಹೃದಯಂ ಮಧುರಂ ಗಮನಂ.
DC Ramesh, ಮಾಜಿ ನಗರ ಪಾಲಿಕೆ ಅಧ್ಯಕ್ಷರು, ಅದೇ ರೀತಿ ಅಮರ್. ಆತ್ಮೀಯ ಎಲ್ಲ ಗೆಳೆಯರೇ, ಅಣ್ಣ ತಮ್ಮಂದಿರೇ, ಎಲ್ಲ ಇಲ್ಲಿ.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ನಮ್ಮ ಪಕ್ಷದ ಮುಖಂಡರು, ನನ್ನ ಅಣ್ಣ ಆದಂಥ ಅಪೂರ್ವ ಚಂದ್ರಶೇಖರ್ ಅವರೇ, ಇನ್ನೊಬ್ಬರು ನಮ್ಮ ಪಕ್ಷದ ಮುಖಂಡಿ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಕೋಕಿಲ ಚಂದ್ರಶೇಖರ್ ಅವರೇ, ನಮ್ಮ ಸರ್ಕಾರ ಬಂದಾದ್ಮೇಲೆ ಇವತ್ತು ಆ ಕನ್ಸನ ಇವತ್ತು ನೆನ್ಸಾಗಿದೆ ಅಂತ. ಇದು ಹಾಕಿದಿಂದ ಈ ಇದು ಹಾಕಿದಿಂದ 100 mm ಹಾಕಿದಿಂದ ಅದು ಇವತ್ತು ವಾಟರ್ ಲೈನ್ ಲೀಕೇಜ್ ಆಗಲ್ಲ. ನಮ್ಗೆ ಯಾವತ್ತು ಯಾವತ್ತು ಏನು ಕನಿಷ್ಠ ಒಂದು 60-70 ವರ್ಷ ಅಂತೂ ನಮ್ಮ ಸಮಸ್ಯೆಗಳು ಬಂದರೆ 5 ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಘೋಷಣೆ ಎಲ್ಲ ಮಾಡಿದ್ವಿ. ಮನೆ ಮನೆಗೆ 2000 ಅಂದರೆ ದೇವರಾದ್ಮೇಲೆ ನೀವು ಚಾಮರಾಜಪೇಟೆ ಮತದಾರರಿಂದ ನನಗೆ ಇವತ್ತು MLA ಮಾಡಿದ್ದಕ್ಕೆ ಕಾರಣಕ್ಕೆ ಇವತ್ತು ನಾನು ಸಚಿವಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ 2 ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ರಾಜೀವ್ ಗಾಂಧಿದಲ್ಲಿ 1,80,000 ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಅದಕ್ಕೆ ಅನುದಾನ ನಾನು ಒಬ್ಬನೇ ತಂದಿದ್ದೀನಿ, 450 ಕೋಟಿ. ಅದ್ರ ಜೊತೆಯಲ್ಲಿ ಈಗ ಸಂಡೂರು ಹೋಗಿದ್ವಿ ನಾವು, ನಾನು ಉಸ್ತುವಾರಿ ಮಂತ್ರಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ನ ಹಿಂದುಳಿದ ವರ್ಗ ವಿಭಾಗದ ಬ್ಲಾಕ್ ಅಧ್ಯಕ್ಷರಾದ ಸತೀಶ್ ಕುಮಾರ್ ಅವರು ಇವತ್ತು ಪಾರ್ಟಿ ಸಂಘಟನೆ ಮಾಡೋದಕ್ಕೋಸ್ಕರ ಅವರೇ ಅವ್ರದ ಸ್ವಂತ ಖರ್ಚಿನಲ್ಲಿ ಅದ್ದೂರಿಯಾಗಿ ಇವತ್ತು ಆಫೀಸ್ ಓಪನ್ ಮಾಡಿದ್ದಾರೆ ಕಾಂಗ್ರೆಸ್ ಕಚೇರಿಯನ್ನು. ಈ ಕಾರ್ಯಕ್ರಮಕ್ಕೆ ನಮ್ಮ ವಸತಿ ಸಚಿವರು ಮತ್ತೆ ಈ ಜನಪ್ರಿಯ ನಾಯಕರಾದ ನಮ್ಮ ಜಮೀರಣ್ಣ ಅವರು ಬಂದು ಈಗ ಆಫೀಸ್ನ ಉದ್ಘಾಟನೆ ಮಾಡಿ ಹೋಗಿದ್ದಾರೆ ಕಚೇರಿಯನ್ನ. ಇವತ್ತು ಎಲ್ಲ ಇಡೀ ಎಲ್ಲ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಎಲ್ಲ ಕೌನ್ಸಿಲರ್ ಕ್ಯಾಂಡಿಡೇಟ್ಗಳು, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳು, ಎಲ್ಲ ಹಿಂದುಳಿದ ವರ್ಗದ ವಿಭಾಗದವರು, ಮೇನ್ ಕಾಂಗ್ರೆಸ್ ಅವರು ಎಲ್ಲಾರನ್ನೂ ಕರೆಸಿ ಇವತ್ತು ನಮ್ಮ ಸತೀಶ್ ಅವರು ಒಂದು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲಾರನ್ನೂ ಒಗ್ಗಟ್ಟಾಗಿ ಇದ್ ಮಾಡಿಸಿ ಎಲ್ಲ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಮೀರಣ್ಣ ಅವ್ರು ಬಂದಿದ್ದು ಇನ್ನೂ ಖುಷಿ ಆಯ್ತು. ಆಕ್ಚುಲಿ ಇವತ್ತು ಅವರ ಆಸೆನ ಈಡೇರಿಸ್ಕೊಂಡಿದ್ದಾರೆ. ನಮ್ಗಂತೂ ತುಂಬಾ ಸಂತೋಷ. ಇದು ನಮ್ಮ KPCC ಅಧ್ಯಕ್ಷರಾದ DK Shivakumar ಅವರು ಹೇಳಿದ್ದಾರೆ, ಪ್ರತಿ ಬ್ಲಾಕ್ಗಳಲ್ಲೂ ಒಂದು ಕಾಂಗ್ರೆಸ್ ಆಫೀಸ್ ಮಾಡಬೇಕು ಅಂತ ಹೇಳಿ ಅಂತ. ಸೊ ಆ ನಿಟ್ಟಿನಲ್ಲಿ ನಮ್ಮ KPCC ಅಧ್ಯಕ್ಷರಾದ DK Shivakumar ಅವರ ಆಜ್ಞೆನ ಇದ್ ಮಾಡಿ ಸತೀಶ್ ಅವರು ಇವತ್ತು ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಚಾಮರಾಜಪೇಟೆ ಬ್ಲಾಕ್ ಅಲ್ಲಿ ಕಾಂಗ್ರೆಸ್ ಕಚೇರಿ ಓಪನ್ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಇನ್ನ ಅವರು ಮುಂದಕ್ಕೆ ಇನ್ನ ಒಂದ್ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ಲಿ ರಾಜಕಾರಣದಲ್ಲಿ ಮತ್ತೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಂತ ನಾನು ಆಶಿಸ್ತಾ ಅವ್ರಿಗೂ ಅಭಿನಂದನೆಗಳು ಹೇಳ್ತಾ, ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಅವರು ಲೋಕೇಶ್ ಅವರು, ಮತ್ತೆ ಇಲ್ಲಿ ನಮ್ಮ ಬೋರ್ಡಣ್ಣ ಅವರು, ಚಂದ್ರಶೇಖರ್ ಅವರು, ಬೋರ್ಡ್ ಕೌನ್ಸಿಲರ್ ಅವರು, ಎಲ್ರೂ ತಗೊಂಡು, ಎಲ್ರೂ ವಿಶ್ವಾಸ ತಗೊಂಡು, ಯೂತ್ ಕಾಂಗ್ರೆಸ್, NSY, ಮಹಿಳಾ ಕಾಂಗ್ರೆಸ್ ಎಲ್ರೂ ಸೇರಿಸಿ ನಮ್ಮ ಸತೀಶ್ ಅವ್ರಿಗೆ ಕಾರ್ಯಕ್ರಮ ಮಾಡಿದ್ದಾರೆ. ಇದೊಂದು ಒಳ್ಳೆ ಅರ್ಥಪೂರ್ಣ ಕಾರ್ಯಕ್ರಮ. ಅವ್ರಿಗೆಲ್ಲ ಅಭಿನಂದನೆ ಆಗಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಧನ್ಯವಾದ.
Okay sir.
ಅವ್ರು ಏನು ಹೇಳ್ತಾರೆ ಅದಕ್ಕೆ ತಕ್ಕಂಗೆ ನಾವು ನಡ್ಕೊಂಡು ಹೋಗೋಣ ಅಂತ ಇದೀವಿ. ಸಾಹೇಬ್ರು ಬಂದು ಹೋಗಿದ್ದಾರೆ. ಸಾಹೇಬ್ರು ಏನು ಹೇಳ್ತಾರೆ ಅದ್ಮೇಲೆ ಡಿಪೆಂಡ್ ಸರ್.
ಸರ್ ಹೇಳಿದ್ದಾರೆ.
ಅದೇ ಫಸ್ಟಲ್ಲೇ ನಾವೆಲ್ಲರೂ ವಿಚಾರಿಸಿ ನಿಲ್ಸಿದೀವಿ. ಎಲ್ಲ ಲೀಡರ್ಗಳು ಬಂದಿದ್ರು, ಬ್ಲಾಕ್ ಪ್ರೆಸಿಡೆಂಟ್ಗಳು ಎಲ್ಲರೂ ಬಂದಿದ್ರು. ಬಂದು ಚೆನ್ನಾಗಿ ಮುಗಿಸ್ಕೊಟ್ಟು ಮಾಡ್ತಾ ಇದ್ದಾರೆ.
ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾದಂತ ಕೆಲಸಗಳು ನಡೀತಾ ಇದೆ ಚಾಮರಾಜಪೇಟೆ ಕ್ಷೇತ್ರದಲ್ಲಿ.
ಸರಿ.
ನಮ್ಮ ಜೆ ಸತೀಶ್ ಕುಮಾರ್ ಅವರು OBC ಅಧ್ಯಕ್ಷರಾದವರು ಇವತ್ತು ಏನು ಈ ಒಂದು ಕಚೇರಿ ಓಪನ್ ಮಾಡಿದ್ದಾರೆ. ಅವ್ರಿಗೆ ತುಂಬಾ ಹೃತ್ಪೂರ್ವಕ ಎಲ್ಲಾ ಸ್ನೇಹಿತರ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಅಭಿನಂದನೆ.
ಈ ನಮ್ಮ ಸತೀಶ್ ಕುಮಾರ್ ಅವ್ರಿಗೆ ಎಲ್ಲಾ ನಮ್ಮ ಲೋಕೇಶ್ ಅವರು ಅಂತ ಹೇಳಿ ನಮ್ಮ.
ಮಾನ್ಯ ಸಚಿವರಿಂದ ಗೌರವ ಸಂಘದ ಮಾವೂರು
नयनं मधुरं हसितं मधुरं हृदय।
ಮುಂದೆ ಮುಂದೆ.